ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews. ನಾನು ನಿಮ್ಮ ಪ್ರಿಯಾ. ಸಂಘಗಳ ಒಕ್ಕೂಟ ಸಂಘ ರಿ ಒಕ್ಕೂಟದ ನಡೆ ಕಾರ್ಮಿಕರ ಕಡೆ. ಹೌದು ವೀಕ್ಷಕರೇ, ಒಕ್ಕೂಟಕ್ಕೆ ಕಟ್ಟಡ ಕಾರ್ಮಿಕರ ಸದಸ್ಯತ್ವ ಅಭಿಯಾನ. ಬೀದರ್ ಜಿಲ್ಲೆಯಲ್ಲಿ ಕಾರ್ಮಿಕ ಸಂಘಗಳ ಕಾಯ್ದೆ ಟ್ರೇಡ್ ಯೂನಿಯನ್ ಆಕ್ಟ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರ ಅಡಿಯಲ್ಲಿ ನೋಂದಣಿಯಾದಂತಹ ಅನೇಕ ಕಾರ್ಮಿಕ ಸಂಘಗಳಿದ್ದು ಸುಮಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದೆ. ಆದರೆ ಮಧ್ಯದಲ್ಲಿ ದಲ್ಲಾಳಿಗಳು ಹಾಗೂ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ. ಇನ್ನು ಆದ್ದರಿಂದ ಕಾರ್ಮಿಕ ಸಂಘಗಳ ಕಾರ್ಯ ನಿರ್ವಹಿಸುವುದು ನಿಲ್ಲಿಸಿರುತ್ತೆ. ಇನ್ನು ಈ ಒಕ್ಕೂಟ ಸಂಘವು ಎಂಟು ಕಾರ್ಮಿಕ ಸಂಘಗಳನ್ನು ಒಳಗೊಂಡಿದೆ. ಇನ್ನು ಕಳೆದಂತಹ ಎರಡು ವರ್ಷಗಳಿಂದ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯ ಸೌಲಭ್ಯಗಳಾದಂತಹ ಶೈಕ್ಷಣಿಕ ಸಹಾಯಧನ, ಮದುವೆ ಸಹಾಯಧನ, ಅಂತ್ಯಕ್ರಿಯೆ ವೆಚ್ಚ, ಹೊಲಿಗೆ ಸೌಲಭ್ಯ, ತಾಯಿ ಮರು ಸಹಾಯ ಹಸ್ತ, ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆ ಪಿಂಚಣಿ, ಶಿಶುಪಾಲನಾ ಸೌಲಭ್ಯ, ಟ್ರೈನಿಂಗ್ ಕಮ್ ಟೂಲ್ ಕಿಟ್ ಸೌಲಭ್ಯ, ವೈದ್ಯಕೀಯ ಸಹಾಯಧನ, ಅಪಘಾತ ಪರಿಹಾರ, ಪ್ರಮುಖ ವೈದ್ಯಕೀಯ ಸಹಾಯಧನ, ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ, ಈ ಎಲ್ಲ ರೀತಿಯ ಸೌಲಭ್ಯಗಳಿಗಾಗಿ ಕಟ್ಟಡ ಕಾರ್ಮಿಕರು ತಿಂಗಳುಗಳು ವರ್ಷಾನುಗಟ್ಟಲೆ ಅಲೆದಾಡುವುದನ್ನು ಗಮನಿಸಿ ಬೀದರ್ ಜಿಲ್ಲಾದ್ಯಂತ ಇಲಾಖೆಯ ಎಲ್ಲ ಸೌಲಭ್ಯಗಳನ್ನು ಕಾರ್ಮಿಕರ ಮನೆ ಬಾಗಿಲಿಗೆ ತಲುಪಿಸಿ ಕಾರ್ಮಿಕರನ್ನ ಆರ್ಥಿಕವಾಗಿ ಬಲಪಡಿಸುವಂತಹ ನಿಟ್ಟಿನಲ್ಲಿ ಈ ಒಕ್ಕೂಟ ಕಾರ್ಯನಿರ್ವಹಿಸಲು ಮುಂದಾಗಿದೆ. ಇನ್ನು ಹೊಸದಾಗಿ ನೋಂದಣಿ, ನವೀಕರಣ, ಕೆವೈಸಿ ಉಚಿತ ಉಚಿತ ಉಚಿತ. ಹೌದು ವೀಕ್ಷಕರೇ, ಒಕ್ಕೂಟದ ಸದಸ್ಯತ್ವ ತುಂಟದಲ್ಲಿ ಮಾತ್ರ. ಇನ್ನು ಒಕ್ಕೂಟದ ಉದ್ದೇಶಗಳೇನಿವೆ ಅಂತಂದ್ರೆ ನೈಜ ಕಾರ್ಮಿಕರನ್ನ ರಕ್ಷಣೆ ಮಾಡುವುದು, ಕಾರ್ಮಿಕರ ಸಮಸ್ಯೆಗಳಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾತ್ರೆಯಲ್ಲಿ ಸ್ಪಂದಿಸುವುದು, ಕಾರ್ಮಿಕ ಇಲಾಖೆಯ ಎಲ್ಲ ಸೌಲಭ್ಯಗಳನ್ನು ಕಾರ್ಮಿಕರ ಮನೆ ಬಾಗಿಲಿಗೆ ತಲುಪಿಸುವುದು, ಒಕ್ಕೂಟದ ಕಾರ್ಮಿಕರು ಕರೆ ಮಾಡಿದ್ದಲ್ಲಿ ತಕ್ಷಣವೇ ಸ್ಪಂದಿಸುವುದು, ಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರ ಬಗ್ಗೆ ಕಾಳಜಿಯನ್ನು ವಹಿಸುವುದು, ಸೌಲಭ್ಯಗಳಿಗಾಗಿ ಕಾರ್ಮಿಕರು ವಂಚಿತರಾಗದಂತೆ ನೋಡಿಕೊಳ್ಳುವುದು, ಸೌಲಭ್ಯಗಳಿಂದ ಕಾರ್ಮಿಕರು ಕಚೇರಿಗಳಿಗೆ ವರ್ಷಾನುಗಟ್ಟಲೆ ಅಲೆದಾಡುವುದನ್ನು ತಪ್ಪಿಸುವುದು, ಇನ್ನು ಕಾರ್ಮಿಕರ ಜೀವನದಲ್ಲಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡುವುದು. ಜೊತೆಗೆ ಒಕ್ಕೂಟದ ಸದಸ್ಯತ್ವ ಹೊಂದಿದ ಕಾರ್ಮಿಕರು ಮರಣ ಹೊಂದಿದ್ದಲ್ಲಿ ಅಂತಿಮ ಸಂಸ್ಕಾರ ವೆಚ್ಚ ರೂಪದಲ್ಲಿ ಸರಿಸುಮಾರು ಐದು ಸಾವಿರ ರೂಪಾಯಿಗಳನ್ನು ಕೊಡಲಾಗ್ತಿದ್ದು, ಈ ನಿಯಮವನ್ನು ಮುಂದುವರಿಸಿಕೊಂಡು ಹೋಗುವುದು. ಕಟ್ಟಡ ಕಾರ್ಮಿಕರನ್ನ ಆರ್ಥಿಕವಾಗಿ ಬಲಪಡಿಸುವಂತಹ ನಿಟ್ಟಿನಲ್ಲಿ ಮಂಡಳಿಯ ಹಾಗೂ ಕಾರ್ಮಿಕ ಸಚಿವರ ಜೊತೆ ಚರ್ಚಿಸಿ ಕಾರ್ಮಿಕ ಬೇಡಿಕೆಗಳನ್ನು ಈಡೇರಿಸುವುದು. ಇನ್ನು ಈ ಕೂಡಲೇ ಒಕ್ಕೂಟದ ಸದಸ್ಯತ್ವವನ್ನು ಪಡೆಯಲು ಕಾರ್ಮಿಕರಲ್ಲಿ ವಿನಂತಿಯನ್ನ ಮಾಡಲಾಗಿದೆ. ಇನ್ನು ಸದಸ್ಯತ್ವ ಹೊಂದಿದ್ದಲ್ಲಿ ಮಾತ್ರ ಒಕ್ಕೂಟ ನಿಮಗಾಗಿ ಕಾರ್ಯ ನಿರ್ವಹಿಸುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಗೌರವಾಧ್ಯಕ್ಷರು ರಾಜ್ಕುಮಾರ್ ಕಾಂಬ್ಳೆ, ದೂರವಾಣಿ ಸಂಖ್ಯೆ ಎಂಟು ಮೂರು ಒಂದು ಸೊನ್ನೆ ಮೂರು ಸೊನ್ನೆ ಎಂಟು ಆರು ಏಳು ನಾಲ್ಕು, ಮತ್ತೊಮ್ಮೆ eight three one zero three zero eight six seven four. ಇನ್ನು ಅಧ್ಯಕ್ಷರು Pandari Pujari double seven six zero zero one two three eight seven, ಉಪಾಧ್ಯಕ್ಷರು Tukaram Gore nine eight double four one two nine two nine eight, ಕೋಶಾಧ್ಯಕ್ಷರು ಸಂಘಟನಾ ಸಂಚಾಲಕರು ಅನಿಲ್ ಕುಮಾರ್ ಕಂಚ್ಕರ್.
ಒಕ್ಕೂಟದ ಕಡೆ ಕಾರ್ಮಿಕರ ಕಡೆ ಅಂತಕ್ಕಂಥ ಒಂದು ಅಭಿಯಾನವನ್ನು ಹಮ್ಮಿಕೊಂಡು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ.
ನನ್ನ ಹೆಸರು ತುಕಾರಾಮ್ ಗೌರೆ, ಒಕ್ಕೂಟದ ಜಿಲ್ಲಾ ಉಪಾಧ್ಯಕ್ಷ.
ಜಿಲ್ಲೆಯಲ್ಲಿರುವಂಥ ಕಟ್ಟಡ ಇತರ ನಿರ್ಮಾಣ ಕಾರ್ಮಿಕ ಸಂಘಗಳ ಒಕ್ಕೂಟದ ವತಿಯಿಂದ ಒಕ್ಕೂಟದ ನಡೆ ಕಾರ್ಮಿಕರ ಕಡೆ ಬೀದರ್ ಜಿಲ್ಲೆಯಾದ್ಯಂತ ಕಾರ್ಮಿಕರ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದ್ದು, ಪ್ರಿಯ ಬಂಧುಗಳೇ, ಕಾರ್ಮಿಕ ಬಂಧುಗಳಲ್ಲಿ ನನ್ನೊಂದು ಮನವಿ, ಇದು ಒಕ್ಕೂಟ ಒಂದು ಸ್ಥಳದಲ್ಲಿರದೆ ಜಿಲ್ಲೆಯಾದ್ಯಂತ ಹಳ್ಳಿ ಹಳ್ಳಿಗಳ ಸಂಚರಿಸುತ್ತ ನಿಜವಾದ ಕಾರ್ಮಿಕರನ್ನು ಸದಸ್ಯತ್ವ ಪಡ್ಕೊಂಡು ಕಾರ್ಮಿಕರು ಇವತ್ತು ದಿನದಲ್ಲಿ ಸರ್ಕಾರಿ ಸೌಲಭ್ಯಗಳನ್ನು ಪಡಬೇಕಾದರೆ ಅವರು ವರ್ಷಾನುಗಟ್ಟಲೆ ತಿಂಗಳ ನೆಲೆದಾದ್ರೂ ಸಹ ಅವರಿಗೆ ನ್ಯಾಯ ಸಿಗುತ್ತಿಲ್ಲ. ಕಾರ್ಮಿಕರ ಏನು ಸವಲತ್ತುಗಳಿವೆ ಅದರಿಂದ ವಂಚನೆ ಆಗ್ತಾ ಇದ್ದಾರೆ. ಅದರಿಂದ ಇದು ಒಕ್ಕೂಟ, ಒಕ್ಕೂಟದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಸಂಘಟನೆಗಳು ಒಳಗೊಂಡಿದೆ ಒಕ್ಕೂಟ. ಒಕ್ಕೂಟದ ನಡೆ ಕಾರ್ಮಿಕರ ಕಡೆ. ಬೀದರ್ ಜಿಲ್ಲೆಯ ಎಲ್ಲ ಕಾರ್ಮಿಕ ಬಂಧುಗಳಲ್ಲಿ ನನ್ನೊಂದು ಮನವಿ, ತಮ್ಮ ಹಳ್ಳಿಗೆ ಒಕ್ಕೂಟ ಬಂದಾಗ ಕಾರ್ಮಿಕರು ದಯವಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬಿಡುವು ಮಾಡಿಕೊಂಡು ನಮ್ಮ ಒಕ್ಕೂಟಕ್ಕೆ ಸದಸ್ಯರಾದಲ್ಲಿ ತಮ್ಮ ಮನೆ ಬಾಗಿಲಿಗೆ ಸರ್ಕಾರದ ಸವಲತ್ತುಗಳನ್ನು ಒದಗಿಸಿಕೊಡುವ ಒಂದು ನಿಟ್ಟಿನಲ್ಲಿ ಒಕ್ಕೂಟ ಸಂಚರಿಸುತ್ತದೆ. ಇದರ ಗೌರವಾಧ್ಯಕ್ಷರಾದಂಥ ರಾಜ್ಕುಮಾರ್ ಕಾಂಬಳೆ ಅವರೇ, ಅಧ್ಯಕ್ಷರಾದಂಥ ಪಂಡರಿ ಪೂಜಾರಿ ಅವರೇ, ಮತ್ತೆ ಪ್ರಧಾನ ಕಾರ್ಯದರ್ಶಿಗಳಾದಂಥ ತುಕಾರಾಮ್ ಗೌರಿ ಅವರೇ, ಸಂಘಟನೆ ಸಂಚಾಲಕರಾದಂಥ ಅನಿಲ್ ಕುಮಾರ್ ಬಂಕರ್ ಅವರೇ, ಮತ್ತೆ ಒಕ್ಕೂಟದ ಹಿರಿಯ ಮುಖಂಡರಾದ ಪ್ರಕಾಶ್ ಚಿಕ್ಪೇಟ್ಕರ್ ಅವರೇ, ಮತ್ತೆ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾದ ಅಶೋಕ್ ವಗ್ಗೆ ಅವರೇ, ಮತ್ತೆ ಒಕ್ಕೂಟದ ಖಜಾಂಚಿಯಾಗಿರುವಂಥ ಸೂರ್ಯಕಾಂತ್ ಸಾಧುರಿ ಅವರೇ, ಪ್ರಧಾನ ಒಕ್ಕೂಟಕ್ಕೆ ಸಹ ಕಾರ್ಯದರ್ಶಿಯಾಗಿರ್ತ ಸಂತೋಷ್ ಸಿಂಧೆ ಅವರೇ, ಇವರೆಲ್ಲ ನೇತೃತ್ವದಲ್ಲಿ ಈ ಒಕ್ಕೂಟ ಸಂಚರಿಸುತ್ತದೆ ಅಂತ ಹೇಳ್ತಾ ನಾನೊಂದು ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.
जो बीदर नगर के जो भी हमारे कट्टड़ कार्मिक के पूरे संगठन मिलकर एक नेतृत्व में जो हमारे पंडरी पुजारी नेतृत्व और हमारे अनिल बनकर, हमारे गौरे साहब, जो भी है कट्टड़ कार्मिक का जो भी संघ वाले वो पूरा मिलकर वो एक ही नेतृत्व में वो सदस्यत्व अभियान, कट्टड़ कार्मिक सदस्यत्व अभियान जो चला रहे हैं, जो सही कट्टड़ कार्मिक कौन है, तो इसका फायदा जो जो कार्मिक लोग हैं उनको फायदा नहीं मिल रहा, इसका फायदा ಬೇರೆ अदर्स लोग ले रहे हैं। तो इसलिए ये कट्टड़ कार्मिक के जो लीडर्स लोगों को अभी अभी अब मालूम हुआ है, सरकार दिख रहा है यहाँ पर क्या घोटाला हो रहा है। हर एक इलाके में ऐसा ही हो रहा है, जो लोग जिनको मिल रहा वो सही, जो गवर्नमेंट का जो फायदा होता है सही लोगों को नहीं मिल रहा। जो बिल्डिंग जो तीन तीन मंजिल, दो दो मंजिल, वो कट्टड़ कार्मिक बोल के वो क्या है वो उसका एक कार्ड बना लेके जो भी स्कीम जो गवर्नमेंट का मिल रहा है, फर्स्ट तो वही लोगों को मिल रहा है। ये हमारा जो कट्टड़ कार्मिक है वो एक्चुअली बैकवर्ड एरिया में रहते हैं, वो लोग वही लोग काम करते हैं, वो लोगों को गवर्नमेंट का कोई स्कीम वो फायदा नहीं हो रहा। तो उसलिए आज उन्होंने ये एक बड़ा एक अभियान जो चालू कर रहे हैं, जो सही जो कट्टड़ कार्मिक लोग हैं वही लोगों को आइडेंटिफाई कर कर वो उनका वो हाथ के वो हाथ के तरफ से वो यही लोग हमारा कट्टड़ कार्मिक है, ये यही हमारा ये गौंडी इतना से इन्हों जो अंकी अंश निकाल कर गवर्नमेंट डिस्ट्रिक्ट जो कट्टड़ कार्मिक जो इलाके के जो ऑफिसर है वो लोगों को ढाई संघ से जो काम किया तो वो सही भी ये जो आ, आ, कितना वो जो बोगस जो कर लिया लोग, वो बोगस करने का पूरा काम वो ऑटोमेटिक निकल जाता है। वो गवर्नमेंट को भी और ऐसा होता है, गवर्नमेंट को भी फायदा होता है। वो गवर्नमेंट भी ऐसा होगा कि भाई कितना कार्मिक को पैसा दे रहे बोल के वो लोगों को हिसाब ही नहीं है। कार्मिक के कार्मिक लोगों के ऊपर ऐसा कई पैसा बर्बाद हो रहा है। तो हमारे पुजारी के नेतृत्व में जो ये अभियान जो चल रहा है वो सही है बोलकर हमारे कर्नाटक दलित संघर्ष समिति की ओर से उनका अभियान को हम अभिनंदन करते हैं और उनका जो भी आगे का मूवमेंट जो चलाते हैं वो मूवमेंट को हम साथ देते बोल के हमारा ये अपना बात करता है।